ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇದು ಬುಧವಾರದ ವ್ಲಾಗು. ಬುಧವಾರ ಅರ್ಲಿ ಮಾರ್ನಿಂಗ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಡೈಲಿ 4 ಗಂಟೆ 4:30ಗೆ ಎದ್ದೇಳಿ ಕೆಲಸಗಳನ್ನ ಮಾಡ್ಕೋಬೇಕು. ಬೆಳಗ್ಗೆ ಒಂದು 10 ಗಂಟೆ 11 ಗಂಟೆ ಅಷ್ಟರೊಳಗಡೆ ಎಲ್ಲ ಕೆಲಸಗಳನ್ನ ಮುಗಿಸಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಒಂದೊಂದು ದಿನ ಆಗುತ್ತೆ, ಒಂದೊಂದು ದಿನ ಆಗೋದಿಲ್ಲ ಈ ರೀತಿ. ಅದಕ್ಕೆ ಇವತ್ತು ಬುಧವಾರ ಸ್ವಲ್ಪ ಬೇಗ ಎದ್ದೀನಿ, 4 ಗಂಟೆಗೆ ಎದ್ದೆ. 4 ಗಂಟೆಗೆ ಎದ್ದು ಸ್ವಲ್ಪ ಒಂದೊಂದು ವೀಡಿಯೋ ಎಡಿಟ್ ಮಾಡಬೇಕಾಗಿತ್ತು, ಮಾಡ್ತಾಯಿದ್ದೆ. ಅದಾದಮೇಲೆ ಮೇಲೆ ಬಂದಿದ್ದೀನಿ. ಮೇಲೆ ಬಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ತಾಯಿದ್ದೆ. ವಾಕ್ ಮಾಡಿಬಿಟ್ಟು ಮತ್ತೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ವಾತಾವರಣ ನೋಡಿ ಅಂತ. ಹಾಗೆಯೇ 4:45ರಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕೆ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಒಂದು 4 ರೌಂಡು ವಾಕ್ ಮಾಡಿದೆ. ಸ್ವಲ್ಪ ಇವಾಗ ಚಳಿ ಜಾಸ್ತಿ ನೋಡಿ, ಹಾಗಾಗಿ ಒಂದು 4 ರೌಂಡು ಓಡಿದ್ರೆ ಮೈಯೆಲ್ಲ ಬೆಚ್ಚಗಾಗಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಮೇಲೆ ಒಂದು 4 ರೌಂಡ್ ವಾಕ್ ಮಾಡಿದೆ. ಇವಾಗ ಮನೆ ಎಲ್ಲ ಗುಡಿಸಿ, ಮನೆ ಮುಂದೆ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಕೋಬೇಕು. ಅರ್ಲಿ ಮಾರ್ನಿಂಗ್ ಆದಷ್ಟು ಎಷ್ಟಾಗುತ್ತೆ ನನ್ನ ಕೈಯಲ್ಲಿ ಅಷ್ಟನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಮನೆ ಮುಂದೆ ನಿನ್ನೆ ಸಂಜೆ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿದ್ನಲ್ವ, ಇದೆರಡು ಬಟ್ಟೆ, ಅವನಿಗೊಂದು ಪಂಚೆ ಬಟ್ಟೆ, ಇವನಿಗೊಂದು ಪಂಚೆ ಬಟ್ಟೆ. ಈ ರೀತಿ ಟವಲೆಲ್ಲ ಇಡಲ್ಲ ನಾನು. ಮಾಮೂಲಿ ಒಂದು ವೈಟು ಪಂಚೆ ಏನು ಬರುತ್ತೆ ಅದನ್ನು ಚಿಕ್ಕವನಿಗಿಟ್ಟು, ಇನ್ನು ಮಾಮೂಲಿ ಕಲರ್ ಪಂಚೆ ಬಂದು ಇವನಿಗೆ ಮೈ ಒರೆಸೋದಕ್ಕೆ ದೊಡ್ಡವನಿಗೆ ಎತ್ತಿಟ್ಟಿದ್ದೀನಿ. ಇವೆರಡನ್ನು ಮನೆ ಮುಂದೆ ಹಾಕಿರ್ತೀನಿ. ಅದನ್ನೆಲ್ಲ ಮಡಚಿ ಒಳಗಡೆ ಇಟ್ಟು ಇವಾಗ ಮನೆ ಮುಂದೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಚಪ್ಪಲಿ ಸ್ಟ್ಯಾಂಡು ಇಲ್ಲಿ ಕೆಳಗಡೆ ಇಟ್ಟರೆ ಮಕ್ಕಳು ತಿರುಗಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅಲ್ಲೊಂದು PG ಇದೆ ಅಲ್ಲ ನಮ್ಮ ಮನೆ ಮುಂದೆ, ಅಟ್ಯಾಚ್ ಇದೆ ಬಿಲ್ಡಿಂಗಿಗೆ ಗೋಡೆ, ಆ ಕಿಟಕೀಲಿ ನಾನು ಕಟ್ಬಿಟ್ಟಿದ್ದೀನಿ ಚಪ್ಪಲಿ ಸ್ಟ್ಯಾಂಡನ್ನ. ಅಲ್ಲಿಗೆ ಅದ್ರ ಮೇಲೆ ಎತ್ತಿಟ್ಬಿಡ್ತೀನಿ. ಇವಾಗ ಮಕ್ಕಳೆಲ್ಲ ಓಡಾಡಬೇಕಾದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ಲಿಪ್ಪರ್ ಸ್ಟ್ಯಾಂಡನ್ನ ಅಲ್ಲಿ ಕಟ್ಬಿಟ್ಟು ಸ್ಲಿಪ್ಪರೆಲ್ಲ ಅಲ್ಲೇ ಆರ್ಗನೈಸ್ ಮಾಡ್ಕೊಳ್ತೀನಿ. ಇವಾಗ ಅದೆಲ್ಲ ಎತ್ತಿಟ್ಬಿಟ್ಟು ನಾವು ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಅಂದರೆ ಮೇಲೆ ಟೆರೆಸ್ ಮೆಟ್ಲು ಏನಿದೆ ಸ್ಟೆಪ್ಸು, ಅಲ್ಲಿಂದನೂ ಕೂಡ ಗುಡಿಸ್ಕೊಂಡು ಅಲ್ಲಿಂದನೂ ಕೂಡ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಬರ್ತೀನಿ. ಮಾಪಲ್ಲೆಲ್ಲ ಒರೆಸೋದಕ್ಕೆ ಹೋಗಲ್ಲ. ಮಾಪಲ್ಲಿ ಒರ್ಸೋಕ್ಕೆ ಹೋದರೆ ಒಳಗಡೆನೂ ಕೂಡ ಒರೆಸಿರ್ತೀವಿ ಮಾಪಲ್ಲಿ, ಹೊರ್ಗಡೆನೂ ಒರೆಸಿ ಎಲ್ಲ ಮಾಡೋದ್ರಿಂದ ಸುಮ್ಮನೆ ಗಲೀಜಾಗುತ್ತೆ. ಅದರಲ್ಲೂ ಬೇರೆ ನಾನು ನೆಲ ಒರೆಸಿದ ನೀರು ತಗೊಂಡೋಗಿನಿ ಟೆರೆಸ್ ಮೇಲೆ ನೀರನ್ನ ಹಾಕ್ಬಿಟ್ಟು ಬರ್ತೀನಿ. ಅಂದರೆ ಮತ್ತೆ ನಾವು ಕಸ ಇದೆಲ್ಲ ಒರೆಸಿದ ನೀರನ್ನ ತೊಗೊಂಬಂದು ಒಳಗಡೆ ಚೆಲ್ಲೋದು ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತಾ ಅನ್ನೋದು. ನಾವು ಹಳ್ಳಿ ಸೈಡೆಲ್ಲ ಹಂಗೆ ಎಲ್ಲ ಮಾಡೋದು. ನಾವು ಏನು ಮನೆಯೆಲ್ಲ ಸಾರಿಸಿರ್ತೀವಿ, ನೀರೆಲ್ಲ ತೊಗೊಂಡೋಗಿ ಈ ಚರಂಡಿ ಬರುತ್ತಲ್ಲ ಅದಕ್ಕೆ ಹಾಕ್ಬಿಡ್ತೀವಿ. ಅದೇ ರೀತಿ ಇದನ್ನು ನಾನು ಟೆರೆಸ್ ಮೇಲೆಲ್ಲನೂ ನೀರೆಲ್ಲ ಮಳೆ ನೀರೆಲ್ಲ ಒಂದು ಪೈಪ್ ಥರ ಮಾಡಿರ್ತಾರಲ್ಲ ಅಲ್ಲಿಗೆ ನೀರು ಇದ್ಬಿಟ್ಟು ಬರ್ತೀನಿ. ಈಗಲೂ ಅಷ್ಟೇ, ಇವಾಗ ಬಾಗಿಲೆಲ್ಲ ಫಸ್ಟು ಒರೆಸ್ಕೊಳ್ತೀನಿ. ಚೆನ್ನಾಗಿರೋ ನೀರಲ್ಲಿ ಫಸ್ಟು ಸ್ಟೆಪ್ಸೆಲ್ಲ ಒರೆಸೋಕ್ಕಿಂತ ಮುಂಚೆ ಫಸ್ಟು ಹೊಸ್ಲನ್ನು ಒರೆಸ್ಕೊಳ್ತೀನಿ. ಹೊಸ್ಲು ಒರೆಸ್ಬಿಟ್ಟು ಆಮೇಲೆ ಸ್ಟೆಪ್ಸ್ ಎಲ್ಲನೂ ಮೇಲಿಂದನೂ ನೀಟಾಗಿ ಒರೆಸ್ಕೊಂಡು ಬರ್ತೀನಿ. ಬಾಗಿಲು ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆನ ನಾನು ಇಟ್ಕೊಂಡಿದ್ದೀನಿ. ಆ ಬಟ್ಟೆ ಬಾಗಿಲು ಒರೆಸಿ ಸ್ಟೆಪ್ಸ್ ಎಲ್ಲ ಒರೆಸ್ಕೊಳ್ತೀನಿ. ಆಮೇಲೆ ಆ ಬಟ್ಟೆನ ಜಾಲಿಸ್ಬಿಟ್ಟು ಮತ್ತೆ ಮನೆ ಮುಂದೆ ಒಣಗಾಕ್ತೀನಿ. ನಾವು ದೇವ್ರ ಮನೆ ಬಾಗಿಲು ಒರೆಸೋದಕ್ಕೆ ಸಪ್ರೇಟ್ ಬಟ್ಟೆ ಇಟ್ಟಿದ್ದೀನಿ. ಮತ್ತು ದೇವ್ರ ಮನೆ ಒಳಗಡೆ ಫೋಟೋ ಒರೆಸೋದಕ್ಕೆ ಸಪ್ರೇಟ್ ಬಟ್ಟೆ, ಆಮೇಲೆ ಶೆಲ್ಫ್ ಕಟ್ಟೆ, ಆಮೇಲೆ ಒಳಗಡೆ ಇದು ಟೈಲ್ಸ್ ಎಲ್ಲ ಹಾಕಿರ್ತಾರಲ್ವ ಗೋಡೆಗೆ, ಅದನ್ನು ಒರೆಸೋದಕ್ಕೆ ಒಂದು ಸಪ್ರೇಟ್ ಬಟ್ಟೆ, ಈ ಥರ ಎತ್ತಿಟ್ಟಿದ್ದೀನಿ ಬಟ್ಟೆನ. ಆಮೇಲೆ ಇದು ನಮ್ಮ ಹಸ್ಬೆಂಡ್ದು ಒಂದು ಬನಿಯನ್ ಬಟ್ಟೆ ಬರುತ್ತಲ್ಲ, ಅದು ದೇವ್ರ ಫೋಟೋ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಡೋದಕ್ಕೆ ಅದೊಂದು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಸೆಕೆಂಡ್ ಫ್ಲೋರಿಗೆ ಇನ್ನೇನು ಒಂದು ನಾಲ್ಕೈದು ಸ್ಟೆಪ್ಸ್ ಇದೆ ಅನ್ನೋಕ್ಕಿಂತ ಮುಂಚೆನೇ ಮೊದಲೇ ಸ್ಟೆಪ್ಸ್ಗಳು ಬರುತ್ತಲ್ಲ, ಅಲ್ಲಿವರೆಗೂ ಕೂಡ ನಾನು ಗುಡಿಸ್ಕೊಂಡು ಒರೆಸ್ಕೊಳ್ತೀನಿ. ಯಾಕಂತಂದರೆ ಕೆಳಗಡೆಯಿಂದ ಬರ್ತಾ ಮಣ್ಣು ಏನು ಬರುತ್ತೆ ಅದೆಲ್ಲನೂ ಕೂಡ ಲಾಸ್ಟು ನಾವು ಇನ್ನೇನು ಒಂದು ನಾಲ್ಕೈದು ಸ್ಟೆಪ್ಪು ನಮ್ಮ ಮನೆ ಹತ್ರ ಇದೆ ಅನ್ನುವಾಗ ಆ ಸ್ಟೆಪ್ಪಲ್ಲಿ ಲಾಸ್ಟು ಸ್ಲಿಪ್ಪರ್ದು ಧೂಳು ಅದೆಲ್ಲ ಅಲ್ಲೇ ಹೋಗಲಿ. ನೆಕ್ಸ್ಟು ಆಮೇಲೆ ಮನೆ ಮುಂದೆ ನೀಟಾಗಿರುತ್ತೆ ಅನ್ನೋ ಕಾರಣಕ್ಕೆ ಅದ್ರ ಕೆಳಗಡೆಯೂ ಕೂಡ ನಾನು ಧೂಳು ಅದೆಲ್ಲನೂ ಕೂಡ ಗುಡಿಸ್ಕೊಂಡು ಒರೆಸ್ಕೊಳ್ತೀನಿ. ಇಲ್ಲ ಅಂತಂದರೆ ತೀರಾ ಗಲೀಜಾಗಿಬಿಡುತ್ತೆ. ಇವಾಗ ನಾನು ಬಾಗ್ಲಿಗೆ ಅರಿಶಿನ ಹಚ್ಚೋದ್ರಿಂದ ಈಗ ಮಾಮೂಲಿ ಯೆಲ್ಲೋ ಕಲರ್ ಪೇಂಟ್ ಹಾಕಿದ್ದೀನಲ್ವ, ಅದೇ ಅರಿಶಿನ ಇದ್ದಂಗಿರುತ್ತೆ. ಅದಕ್ಕೋಸ್ಕರ ಅಂತಲೇ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಇಡ್ತೀನಿ ಅಷ್ಟೇ. ರಂಗೋಲಿನೂ ಬಿಡೋದಕ್ಕೆ ಹೋಗೋದಿಲ್ಲ, ಏನೂ ಇಲ್ಲ. ನಾನು ತುಳಸಿ ಕಟ್ಟೆ ಮೇಲ್ಗಡೆ ತೋರಿಸ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೀನಿ ತುಳಸಿ ಕಟ್ಟೆನ ಮನೆ ಮುಂದೆ ತಂದಿಟ್ಬಿಟ್ಟು ಪೂಜೆ ಮಾಡೋಣ. ಇನ್ನೇನು ಆಷಾಢ ಶ್ರಾವಣ ಎರಡೂ ಕೂಡ ಬರುತ್ತೆ, ಇನ್ನೆರಡು ತಿಂಗಳಲ್ಲಿ ಆಷಾಢ ಮುಗಿದು ಶ್ರಾವಣನೂ ಕೂಡ ಬರುತ್ತೆ. ಅದಕ್ಕೋಸ್ಕರ ಮನೆ ಮುಂದೆ ದೀಪ ಹಚ್ಚೋದಕ್ಕೆ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ತಂದ್ಬಿಟ್ಟು ತುಳಸಿ ಕಟ್ಟೆ ಮನೆ ಮುಂದೆ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕ್ಕೊತಾ ಇದ್ದೀನಿ. ಮತ್ತು ಮನೆ ಮುಂದೆ ಇಟ್ಕೊಂಡ್ರೆ ಹೆಂಗೆ ಅಂತ ಅಂದರೆ, ಈಗ ಎಲ್ಲ ಬಟ್ಟೆ ಗಿಟ್ಟೆ ಒಣಗಾಕೋದಕ್ಕೆ ಎಲ್ಲ ಹೋಗ್ತಾ ಇರ್ತಾರೆ, ಅಂಟು ಮುಟ್ಟು ಆಗಿಬಿಟ್ರೆ ಗಿಡಗಳೆಲ್ಲ ಒಣಗೋಗ್ಬಿಡುತ್ತೆ ಅನ್ನೋದೊಂದಿದೆ. ನೋಡಬೇಕು ಹೆಂಗೆ ಅದೆಷ್ಟು ಎಷ್ಟರ ಮಟ್ಟಿಗೆ ಸೆಟ್ಟಾಗುತ್ತೆ. ಜಾಗ ಸ್ವಲ್ಪ ಮನೆ ಮುಂದೆ ಚಿಕ್ಕದಿರೋದ್ರಿಂದ ಅಲ್ಲೇ ಬಟ್ಟೆ ಎಲ್ಲ ತಾಗ್ತಾ ಇರುತ್ತೆ ತುಳಸಿ ಗಿಡಕ್ಕೆ. ನೋಡಿಬಿಟ್ಟು ಅದೇ ಜಾಗ ಎಷ್ಟಾಗುತ್ತೆ ನೋಡಿಬಿಟ್ಟು ಇಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಇವಾಗ ಹೊಸ್ದಾಗಿ ಒಂದು ಕೆಲಸನ ಮಾಡ್ಕೊಂಡಿದ್ದೀನಿ, ಅಂದರೆ ಹೊಸ ಅಭ್ಯಾಸ ಅಂತ ಹೇಳ್ಬೋದು. ಈ ರೀತಿ ಮಾರ್ನಿಂಗ್ ಟೈಮಲ್ಲಿ ನಾವು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಈ ರೀತಿ ಅಂದರೆ ಗ್ಯಾಸ್ ಸ್ಟವ್ ಎಲ್ಲ ನೈಟೇನೆ ನೀಟಾಗಿ ಅಡುಗೆ ಮನೆ ಎಲ್ಲನೂ ಕೂಡ ನೀಟಾಗಿ ಕ್ಲೀನಾಗಿರುತ್ತೆ. ಕ್ಲೀನ್ ಆದಮೇಲೆ ಗ್ಯಾಸ್ ಸ್ಟವ್ ಕೂಡ ಒಂದ್ಸಲ ಒರೆಸ್ಕೊಂಬಿಟ್ಟು ಬೆಳಗಿನ ಜಾವ ಒಂದು ರಂಗೋಲಿ ಇಟ್ಬಿಟ್ಟು ಹೂವಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾವು ಅಡುಗೆಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ನಾವು ಗ್ಯಾಸ್ ಸ್ಟವ್ನ ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ಬೋದು, ದೇವರು ಸಮಾನದಲ್ಲಿ ನೋಡಿ ಪೂಜೆ ಮಾಡ್ತೀವಿ. ನಾವೊಂದು ಹಾಲು ಕುದಿಸ್ಬೇಕಾದ್ರೂ ಕೂಡ ನಾವು ಗ್ಯಾಸ್ ಸ್ಟವ್ ಮೇಲೆ ಒಂದು ಅರಿಶಿನ ಕುಂಕುಮ ಇಟ್ಟು ಊದುಗಡ್ಡಿ ಹಚ್ಚಿ ಪೂಜೆ ಮಾಡಿ ಆಮೇಲೆ ನಾವು ಹಾಲು ಕುದಿಸ್ತೀವಿ. ಈ ರೀತಿ ಇದೊಂದು ಒಳ್ಳೆಯ ಅಭ್ಯಾಸ. ಇದನ್ನು ಒಂದು ರೂಢಿಯಾಗಿ ಮಾಡ್ಕೋಬೇಕು. ಆಮೇಲೆ ಒಂದು ಚಿಕ್ಕ ಗಣೇಶ ಅಂತ ಇಟ್ಕೊಂಡಿದ್ದೆ. ಆ ಗಣೇಶನ ನಾನು ಒಂದು ಚಿಕ್ಕ ಮೂರ್ತಿನ ತೊಗೊಂಬಂದು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಬಿಟ್ಟು, ಅಂದರೆ ಕುಂಕುಮ ಇಟ್ಬಿಟ್ಟು ಹೂವಿಟ್ಟು ಕೈ ಮುಕ್ಕೊಂಡಿದ್ದೀನಿ. ಇದೊಂದು ಅಭ್ಯಾಸ ನನಗೆ ಯಾವಾಗಲೂ ಬರಲಪ್ಪ ಅಂತಂದರೆ ಅಂತ ಬೇಡ್ಕೊಂಡಿದ್ದೀನಿ. ಅಂದರೆ ಯಾವಾಗಲೂ ಇದೇ ಥರ ಮಾಡೋಕ್ಕಾಗಲ್ಲ, ಮತ್ತು ಒಟ್ನಲ್ಲಿ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟರೆ ಯಾವುದು ಕೂಡ ಆಗ್ದಲೇ ಇರೋವಂಥ ಕೆಲಸನೇ ಇಲ್ಲ ಅಲ್ವಾ? ಹಾಗಾಗಿ ಇವಾಗ ಫಸ್ಟು ನಾನು ಎದ್ದಾಗ ಮಾಡಬೇಕಾಗಿರೋಂಥ ಫಸ್ಟು ಕೆಲಸ, ಮಾರ್ನಿಂಗ್ ಬೇಗನೆ ಎದ್ದೇಳಲಿ, ಲೇಟಾಗೆ ಎದ್ದೇಳಲಿ, ಫಸ್ಟು ಮಕ್ಳಿಗೆ ರೆಡಿ ಮಾಡಬೇಕು. ಅವನಿಗೆ ಸರ್ಲಾಕು ಮಾರ್ನಿಂಗ್ ತಿನ್ನಿಸ್ತೀನಿ. ಹಾಗಾಗಿ ಒಂದು ಪ್ಲಾಸ್ಕಿಗೆ ಬಿಸಿನೀರು ಕಾಯಿಸ್ಬಿಟ್ಟು ಸ್ಟೋರ್ ಮಾಡಿಡ್ತೀನಿ. ನೆಕ್ಸ್ಟು ದೊಡ್ಡವನಿಗೆ ಹಾಲನ್ನು ಕಾಯಿಸಿಡ್ತೀನಿ. ಹಾಲು ಕಾಯಿಸಿ ಇಟ್ಟೋದ್ರಿಂದ ಯಾವ ಟೈಮಲ್ಲಿ ಯಾವಾಗ ಎದ್ದೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಸೌಂಡ್ ಆಯಿತು ಅಂತ ಅಂದರೆ ಎದ್ಬಿಡ್ತಾರೆ. ಒಂದು ಪಾತ್ರೆ ಸೌಂಡಾಗಲಿ, ಬೇರೆ ಏನಾದರೂ ಒಂದು ಸೌಂಡ್ ಆಗಿದ್ರೆ ಇಬ್ಬರು ಕೂಡ ಎದ್ಬಿಡ್ತಾರೆ. ಹಾಗಾಗಿ ಸುಮ್ಮನೆ ಬೆಳಗ್ಗೆನೇ ಎದ್ದು ಅಳೋದ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ. ಇವಾಗ ಹಾಲು ಕೂಡ ಸಿಮ್ಮಲ್ಲಿ ಕಾಯೋಕೆ ಇಟ್ಬಿಟ್ಟು ಇವಾಗ ನಾನು ಕಸ ಗುಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ಅಂದರೆ ಮನೆ ಮುಂದೆ ಎಲ್ಲ ನೀಟಾಗಿ ಕ್ಲೀನ್ ಆಯ್ತಲ್ವ. ಈಗ ನೆಕ್ಸ್ಟು ದಿವಾನ್ ಕಾಟ್ ಮೇಲೆ ನಾನು ಕೂಡ ನೀಟಾಗಿ ಎಲ್ಲ ಕೊಡವಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು, ಎರಡು ಜನನೂ ಇಬ್ಬರು ಮಲ್ಕೊಂಡಿದ್ದಾರೆ. ನನಗೆ ಯಾವಾಗಲೂ ಕೂಡ ನೀವು ಒಬ್ಬರು ಕಮೆಂಟಲ್ಲಿ ಹೇಳ್ತಾ ಇದ್ರಿ, ಎರಡು ಜನ ಎರಡು ಜನ ಅಂತ ಹೇಳಿಬಿಡಿ, ಇಬ್ಬರು ಮಕ್ಕಳು ಅಂತ ಹೇಳಿ ಅಂತ. ಸರಿ, ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ, ಇಬ್ಬರು ಮಕ್ಕಳು ಅಂತ. ಹಾಲು ಕೂಡ ಅಷ್ಟರಲ್ಲಿ ಕಾಯ್ದಿತ್ತು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇವಾಗ ನಿನ್ನೆನೇ ಬಟ್ಟೆಗಳೆಲ್ಲ ಮಡಚಬೇಕಾಗಿತ್ತು, ನೈಟು ಮಡ್ಚೋಕ್ಕಾಗಲಿಲ್ಲ ನನಗೆ. ಇವಾಗ ನಾನು ಎಲ್ಲನೂ ಕೂಡ ಮಡಿಸ್ತಾ ಇದ್ದೀನಿ. ಮಡ್ಚೋ ಅಷ್ಟರಲ್ಲಿ ಆಗಲೇ ಚಿಕ್ಕೋನು ಕೂಡ ಆಗಲೇ ಎದ್ದೇಳ್ತಾ ಇದ್ದ, ಸೌಂಡ್ ಆಯಿತು. ಅಷ್ಟರಲ್ಲಿ ಚಿಕ್ಕೋನು ಎದ್ದು ಅವ್ನು ಸ್ವಲ್ಪ ಬ್ರೆಸ್ಟ್ ಫೀಡ್ ಮಾಡಿ ಮಲಗಿಸಿ ಆಮೇಲೆ ನಾನು ಮತ್ತೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ನೀವು ನೋಡ್ತಾ ಇರ್ಬೋದು ಎಷ್ಟು ನಾವು ಕೆಲಸ ಮಾಡಬೇಕು ಅಂತ ಅಂದರೆ ಅಷ್ಟರೊಳಗಡೆ ಮಕ್ಳನ್ನ ನೋಡಿಕೊಂಡು ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು ಅಂತ ಅಂದರೆ ಒಂದು 1 ಅವರ್ ಕೆಲಸ ಒಂದು ದಿನ, ಒಂದು ಇಡೀ ದಿನವೂ ಕೂಡ ಆಗ್ಬೋದು. ಆ ಥರ ಕೆಲವ್ರಿಗೆ ಇದು ಭಾವನೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಏನು ನಾವು ಮಾಡಬಾರ್ದು ಮಾಡ್ತಾಳೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡುತ್ತೆ. ಬಟ್ ವೀಡಿಯೋ ಮಾಡ್ಕೊಂಡು ಮಾಡಿ ಅದನ್ನು ತೋರಿಸಿ ಜನಕ್ಕೆ, ಅಥವಾ ಜನಕ್ಕೆ ತೋರಿಸ್ಬೇಡಿ, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದನ್ನು ಒಂದು ನಾಲ್ಕು ಜನಕ್ಕೆ ತೋರಿಸಿ, ಆವಾಗ ನಾನು ಒಪ್ಕೊಳ್ತೀನಿ. ಈ ರೀತಿ ನಾನೇನು ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಬಟ್ ನಾನು ಮಾಡ್ತೀನಿ ಅನ್ನೋದೊಂದು ನನ್ನ ಕಾನ್ಫಿಡೆಂಟ್ ಇದೆ ನನ್ನಲ್ಲಿ. ಒಂದು ಮೂರು ವಾಕ್ಯ ಹೇಳ್ತಾರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಮಕ್ಳನ್ನ ಸಾಕಿ ನೋಡು ಅಂತ. ಈ ಮೂರು ಕಷ್ಟದ ಕೆಲಸ ಮಾಡಿ ಮುಗಿಸಿರೋರ್ಗೇ ಅದರದ್ದು ಕಷ್ಟ ಪ್ರತಿಫಲ ಅದೆಲ್ಲ ಗೊತ್ತಿರುತ್ತೆ, ಸರಿನಾ? ಹಾಗಾಗಿ ಅವನ್ನ ಬ್ರೆಸ್ಟ್ ಫೀಡ್ ಮಾಡಿ ಮಲಗಿಸಿ ನೆಕ್ಸ್ಟು ನಾನು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಇವಾಗ ಏನು ನೆಲ ಒರೆಸೋದಕ್ಕೆ ಹೋಗೋದಿಲ್ಲ, ಒಂದು ಮಧ್ಯಾಹ್ನ ಟೈಮ್ ನೆಲ ಒರೆಸ್ಕೊಳ್ತೀನಿ. ಇವಾಗ ಜಸ್ಟು ಕಸ ಗುಡಿಸ್ಕೊಳ್ತೀನಿ. ಸಂಜೆನೇ ನೆಲ ಒರೆಸಿದ್ದೆ ಒಂದು ಟೈಮು, ಹಾಗಾಗಿ ಇವಾಗ ಒರೆಸೋದಕ್ಕೆ ಹೋಗೋದಿಲ್ಲ. ಇನ್ನು ನಾನು ರೂಮಲ್ಲಿ ಮಕ್ಕಳೆಲ್ಲ ಎದ್ದ ಮೇಲೆ ಆಮೇಲೆ ಒಂದ್ಸರಿ ಕಸ ಗುಡಿಸ್ಕೊಂಡು ನೆಲ ಒರೆಸ್ಬೇಕಲ್ಲ, ಹಂಗಾಗಿ ಡಬಲ್ ಡಬಲ್ ಕೆಲಸ ಆಗುತ್ತೆ ಅಂತ ಇವಾಗ ಒಂದು ಕಡೆಯಿಂದ ಕಸ ಗುಡಿಸ್ಕೊಳ್ತೀನಿ. ಆಮೇಲೆ ನಾನು ಮಧ್ಯಾಹ್ನ ಟೈಮಲ್ಲಿ ಮಕ್ಕಳು ಮನಿಕೊಂಡಾಗ ಈ ಟೈಮಲ್ಲಿ ನಾನು ನೆಲನ ಒರೆಸ್ಕೊಳ್ತೀನಿ. ಇವಾಗ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ಕೆಲಸಗಳಿದೆ. ಫ್ರಿಜ್ಜೆಲ್ಲನೂ ಕೂಡ ಇನ್ನೊಂದು ಸ್ವಲ್ಪ ಆರ್ಗನೈಸ್ ಮಾಡಬೇಕು. ಕೆಲವೊಂದು ಅರ್ಜೆಂಟ್ ಅರ್ಜೆಂಟಿಗೆ ಮಕ್ಕಳು ಅಳೋದ್ರಲ್ಲಿ ಮತ್ತು ಇದು ಹಠ ಮಾಡೋದ್ರಲ್ಲಿ ನಾನು ಒಂದೊಂದು ಐಟಮ್ನ ತೊಗೊಂಬಿಟ್ರೆ ತರಕಾರಿ ಎಲ್ಲನೂ ಹಂಗಂಗೆ ಸ್ಟೋರ್ ಮಾಡಿಡೋದಿಲ್ಲ, ಹಂಗೇ ಕವರಲ್ಲಿ ಇಟ್ಬಿಡೋದು ಅಥವಾ ಹೆಂಗೆ ಬೇಕು ಹಂಗೆ ಇಟ್ಬಿಡೋದು, ಈ ರೀತಿ ಮಾಡ್ತಾಯಿದ್ದೀನಿ. ಇದು ಒಂಚೂರು ಇಗ್ನೋರ್ ಮಾಡಿ ಸ್ವಲ್ಪ ಬಾಕ್ಸಿಗೆಲ್ಲನೂ ಕೂಡ ಸ್ಟೋರ್ ಮಾಡಬೇಕು. ಅದೊಂಚೂರು ಆರ್ಗನೈಸ್ ಮಾಡಬೇಕು. ಫ್ರಿಜ್ಜೊಂದು ಅವು ಏನು ಪ್ಲೇಟ್ಸ್ ಎಲ್ಲ ಏನಿದೆ ಅದೆಲ್ಲನೂ ಕೂಡ ತೊಳೆದು ಒರೆಸಿ ಎಲ್ಲ ಮತ್ತು ಫ್ರಿಜ್ಜನ್ನು ರೆಡಿ ಮಾಡಬೇಕು. ಅದೊಂದು ಕೆಲಸಗಳಿದೆ. ಎಷ್ಟು ಕೆಲಸ ಮಾಡಿದ್ರೂ ಮನೇಲಿರೋ ಅಂದರೆ ಮಕ್ಕಳಿರೋ ಮನೇಲಿ ಮುಗಿಯೋದೇ ಇಲ್ಲ. ಮಾಡ್ತಾನೇ ಇರಿ, ಹಿಂದೆ ಹಿಂದೆ ಕೆಲಸಗಳು ಆಗೇ ಆಗಿರ್ತವೆ. ಈ ಸರಿ ತಿನ್ನಿಸೋದು ಅದು ಇದು ಏನೇನೋ ಇರ್ತವೆ. ಆಮೇಲೆ ಮಕ್ಕಳು ಬಟ್ಟೆಗಳಂತೂ ಹೆವಿಯಾಗಿರ್ತವೆ. ನಮ್ಮ ಬಟ್ಟೆಗಳಿಗಿಂತ ಮಕ್ಕಳ ಬಟ್ಟೆನೇ ಜಾಸ್ತಿ ಇರ್ತವೆ. ಈ ರೀತಿ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ಇವಾಗ ಜಾಸ್ತಿ ನಾನು ಚಾಪೆ ಏನೂ ಹಾಕೋದಕ್ಕೆ ಹೋಗೋದಿಲ್ಲ. ಈ ಥರ ಒಂದು ಮ್ಯಾಟ್ ಹಾಕ್ಬಿಟ್ಟು ದೊಡ್ಡದು ಇಟ್ಬಿಡ್ತೀನಿ, ಫ್ಲೋರ್ ಮ್ಯಾಟನ್ನು. ಅದನ್ನು ತಗೊಂಡಿದ್ದು ನನಗೊಂಥರ ಖುಷಿ ಅನ್ನಿಸ್ತು. ಇವಾಗ ಮಕ್ಕಳಿನ್ನೂ ಮಲ್ಕೊಂಡಿದ್ರಲ್ಲ, ನೀವು ಕೇಳ್ಬೋದು ನಮ್ಮ ಹಸ್ಬೆಂಡು ಇಷ್ಟು ಬೇಗ ಎಲ್ಲೋಗಿದ್ದಾರೆ ಅಂತ. ಅವರು ಡ್ಯೂಟಿಗೆ ಹೋಗಿದ್ದಾರೆ. ಅವರು ನಾನಿದ್ದಾಗಲೇ ಅಂದರೆ 5 ಗಂಟೆಗೆ 5:30ಗೆಲ್ಲನೂ ಕೂಡ ಅವ್ರು ಡ್ಯೂಟಿಗೆ ಹೋದರು ಕ್ಯಾಬ್ಗೆ. ಹಂಗಾಗಿ ಇವತ್ತು ನಾನು ಒಬ್ಬಳೇ. ಇವಾಗ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಜೋರಾಗಿ ಫ್ಯಾನ್ ಹಾಕಿದ್ದೀನಲ್ಲ, ಹಂಗಾಗಿ ಹೊರ್ಗಡೆ ಏನೇ ಸೌಂಡ್ ಆದ್ರೂ ಕೂಡ ಕೇಳಿಸೋದಿಲ್ಲ. ಅಷ್ಟರೊಳಗಡೆ ಬೇಗ ಬೇಗ ನಾನು ಇದನ್ನು ತರಕಾರಿ ಅಥವಾ ಹಾಲು ಎಲ್ಲ ತಂದುಬಿಡೋಣ ಅಂತ ಹೋಗಿದ್ದೆ. ನಾನು ಇಲ್ಲಿ ನಮ್ಮ ಮನೆ ಹತ್ರ ಪೂಜಮ್ಮ ದೇವಸ್ಥಾನ ಇದೆಯಲ್ಲ, ಅದ್ರ ಡೌನ್ಗೆ ಹೋಗ್ತೀನಿ. ಒಬ್ಬರು ತಳ್ಳೋ ಗಾಡೀಲಿ ತರಕಾರಿ ಇಟ್ಕೊಂಡಿರ್ತಾರೆ, ಅವ್ರು ಯಾವಾಗಲೂ ಪರಿಚಯ. ಅಕಸ್ಮಾತ್ ಅಮೌಂಟ್ ಇಲ್ಲ ಅಂದ್ರೂ ಕೂಡ ನನಗೆ ತರಕಾರಿ ಕೊಡ್ತಾರೆ, ಅಷ್ಟು ಪರಿಚಯ ಅವರು. ಆಮೇಲೆ ಬೇಕಾದ್ರೆ ವಾರ ತಿಂಗಳ ಮಾಡಿಕೊಂಡೇ ಕೊಡು ಅಂತ ಹೇಳ್ತಾರೆ. ಬಟ್ ನಾನು ಇಲ್ಲ ತಗೊಳ್ಳಿ ಅಂತ ಅವಾಗವಾಗ ಮಂತ್ಲಿ ಖರ್ಚು ಅಂತ ಅಂದ್ರೇ ಬಾಡಿಗೆ, ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಆಮೇಲೆ ದಿನಸಿದು ಅದು ಇದು ಅಂತ ಏನೇನೋ ಬಂದ್ಬಿಡುತ್ತೆ, ಲೋನ್ಗಳಂತೆ ಅಂತ. ಅದಕ್ಕೆ ಇವೆಲ್ಲ ತಲೆನೋವೇ ಬೇಡ ಅಂತ ಆವಾಗಿನ ತರಕಾರಿ ಏನು ಅಮೌಂಟು ಅದನ್ನು ಕೊಟ್ಬಿಟ್ಟು ಬಂದುಬಿಡ್ತೀನಿ. ಅದಾದ ನಂತರ ನಾನಿವಾಗ ತರಕಾರಿ ಎಲ್ಲ ತಂದೆ. ತರಕಾರಿ ಅಂತ ಅಂದರೆ ಈರುಳ್ಳಿ ತೊಗೊಂಬಂದೆ, ಮತ್ತು ಆಲೂಗೆಡ್ಡೆ ತೊಗೊಂಬಂದೆ. ಇನ್ನೇನು ಜಾಸ್ತಿ ಏನು ತರೋದು ಬೇಡ ಅಂತ ಅಂದ್ಬಿಟ್ಟು.
ಅದಾದಮೇಲೆ ಇವತ್ತು ಇನ್ನೊಂದು ನಮ್ಮ ಹಸ್ಬೆಂಡ್ ಬರ್ತಡೇ ಬೇರೆ ಇದೆ ಬುಧವಾರ. ಬುಧವಾರದ ವ್ಲಾಗಲ್ಲಿ ನಾನು ನಿನ್ನೆನೇ ಶೇರ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ನಮ್ಮ ಬುಧವಾರ ಅಂದರೆ ಜೂನ್ 26ನೇ ತಾರೀಕಿನ ವ್ಲಾಗ್ ಇದು. ಜೂನ್ 26ನೇ ತಾರೀಕೇ ನಮ್ಮ ಹಸ್ಬೆಂಡ್ ಬರ್ತಡೇ ಇದ್ದಿದ್ದು. ಹಾಗಾಗಿ ಯಾರಿಗೂ ಕೂಡ ನಾನು ಹೇಳಿರಲಿಲ್ಲ ಯೂಟ್ಯೂಬಲ್ಲಿ, ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಟ್ಯಾಗ್ ಮಾಡಿರಲಿಲ್ಲ. ಬಟ್ ಈ ವ್ಲಾಗಲ್ಲೇ ವಿಶ್ ಮಾಡಿ ನಮ್ಮ ಹಸ್ಬೆಂಡ್ಗೆ, ಸರಿನಾ? ಹಾಗೆಯೇ 30 ರೂಪಾಯಿಗೆ ನಾಟಿ ಕೊತ್ತಂಬರಿ ಸೊಪ್ಪು ಎಷ್ಟು ಜಾಸ್ತಿ ಇತ್ತು. ಹೆಂಗಿದ್ರು ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಮನೇಲಿ, ಖಾಲಿಯಾಗಿತ್ತು. ತೊಗೊಂಬರೋಣ ಅಂತ ನಾನು ಹಾಲು ತೊಗೊಂಬರ್ತಿದ್ನಲ್ಲ, ಅಲ್ಲೇ ಒಂದು ತಳ್ಳೋ ಗಾಡೀಲಿ ಸೊಪ್ಪು ಮಾರೋಕ್ಕೆ ಅಂತ ಮಾರ್ನಿಂಗ್ ಟೈಮಲ್ಲಿ ಒಂದು ಆಂಟಿ ಹೋಗ್ತಾರೆ, ಅಲ್ಲೇ 30 ರೂಪಾಯಿ ಕಟ್ಟು ತೊಗೊಂಡೆ. ಅದೆಲ್ಲನೂ ಕೂಡ ಇವಾಗ ಬೇರೆಲ್ಲನೂ ಕತ್ರಿಯಲ್ಲಿ ಕಟ್ ಮಾಡಿಬಿಟ್ಟು, ನಾವು ಉಗುರಲ್ಲಿ ಜಿಂಟಿ ಮಾಡೋದ್ಕಿಂತ ಸಿಸರಲ್ಲಿ ಕಟ್ ಮಾಡಿಬಿಟ್ಟು ಅಂದರೆ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ನಾನು ಕವರ್ಗೆ ಹಾಕಿಡೋಣ ಅಂತ ಅಂದ್ಕೊಂಡೆ. ಕವರಲ್ಲಿ ಒಂದೊಂದು ಸಲ ಫ್ರಿಜ್ಜಲ್ಲಿ ಜಾಸ್ತಿ ಕೋಲ್ಡ್ ಆದಾಗ ಕೊಳ್ತೋದಂಗೆ ಆಗಿಬಿಡುತ್ತೆ. ಅದಕ್ಕೆ ಬಾಕ್ಸಲ್ಲಿಟ್ಟರೆ ಎಷ್ಟು ದಿನ ಆದ್ರೂ ಚೆನ್ನಾಗಿರುತ್ತೆ. ತಗೊಳ್ಳೋದಿಕ್ಕೂ ಮತ್ತು ಇಡೋದಿಕ್ಕೂ ತುಂಬಾ ಈಸಿ ಅನಿಸುತ್ತೆ. ಕವರಿದ್ದರೆ ಬಿಚ್ಚಬೇಕು, ಕಟ್ಟಬೇಕು, ಈ ರೀತಿ ಎಲ್ಲನೂ ಕ್ಲೀನಾಗಿ ಸೋಸ್ಬಿಟ್ಟು ಎಲ್ಲ ಕಟ್ ಮಾಡಿ ಬೇರೆಲ್ಲನೂ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಬಾಕ್ಸಿಗೆ ಹಾಕಿ ಎತ್ಕೊಳ್ಳೋದಕ್ಕೆಲ್ಲನೂ ಯೂಸ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ಬಾಕ್ಸೆಲ್ಲನೂ ಕೂಡ ತೊಳೆದು ಒರೆಸ್ಬಿಟ್ಟು 2 ಬಾಕ್ಸಿಗೆ ಸ್ಟೋರ್ ಮಾಡಿಟ್ಟೆ. ಅದಾದ ನಂತರ ನಾನು ಕಾಫಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುಡಿದು ಕೆಲವ್ರಿಗೆಲ್ಲನೂ ಕೂಡ ಕಾಮೆಂಟ್ ಮಾಡೋರಿಗೆ ರಿಪ್ಲೈ ಕೊಟ್ಟು, ಆಮೇಲೆ ನಾನು ಎದ್ದೇಳೋಣ, ಇನ್ನೇನು ಕೆಲಸ ಮಾಡ್ಕೊಳ್ಳೋಣ, ತಿಂಡಿಗೆ ಸ್ಟಾರ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಚಿಕ್ಕವನು ಎದ್ದ. ಚಿಕ್ಕವನು ಎದ್ದಾದಮೇಲೆ ಅವನಿಗೆ ಸ್ವಲ್ಪ ಸರ್ಲಾಕ್ ಮಾಡಿ ತಿನ್ನಿಸಿ, ಮತ್ತು ಅವನಿಗೆ ಆಟ ಆಡೋಕ್ಕೆ ಆಟ ಸಾಮಾನೆಲ್ಲ ಕೊಟ್ಟು ಕೂರಿಸಿದ್ದೀನಿ. ಇವಾಗ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಅಂತಂದರೆ ಇವತ್ತು ದೋಸೆ ಹಿಟ್ಟು ನಿನ್ನೆ ಅಂದರೆ ಇದ್ರ ಹಿಂದಿನ ಬ್ಲಾಗಲ್ಲಿ ನೀವು ನೋಡಿರ್ಬೋದು, ದೋಸೆ ಹಿಟ್ಟೆಲ್ಲನೂ ರುಬ್ಬಿಟ್ಟಿದ್ದೆ ಅಲ್ಲ, ಇವಾಗ ದೋಸೆ ಮಾಡೋಣ ಅಂತ. ಇಡ್ಲಿಗೆ ನನ್ನ ಫ್ರೆಂಡು ಇಡ್ಲಿ ಪಾತ್ರೆ ಈಸ್ಕೊಂಡಿದ್ಲು, ಅವಳು ಇಡ್ಲಿ ಮಾಡ್ತೀನಿ ಅಂತ. ಹಾಗಾಗಿ ಅದನ್ನು ಇನ್ನೇನು ಇಷ್ಟೊತ್ತಿನಲ್ಲಿ ಇನ್ನೇನು ಎಬ್ರಿಸೋದು ಅವ್ರನ್ನ ಅಂತ ಅಂದ್ಬಿಟ್ಟು ನಾನು ದೋಸೆನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ದೋಸೆ ಕಾಂಬಿನೇಷನ್ ಬಂದು ಇದು ಆಲೂಗೆಡ್ಡೆ ಪಲ್ಯ. ಅಂದರೆ ಇದು ಹೊಸ್ದಾಗಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ನಾನು ಯಾವಾಗಲೂ ಕೂಡ ಈ ರೀತಿ ತೊಳೆದ್ಬಿಟ್ಟು ಹಂಗೇ ಸಿಪ್ಪೆ ಸಮೇತ ಕಟ್ ಮಾಡಿಬಿಟ್ಟು ಬೇಯಿಸಾದಮೇಲೆ ಸಿಪ್ಪೆನ ತೆಗಿತಾಯಿದ್ದೆ. ಅದು ತುಂಬ ರಿಸ್ಕು, ಟೈಮು ಜಾಸ್ತಿ ಹಿಡಿಯುತ್ತೆ. ಇದು ಮಾತ್ರ ತುಂಬ ಈಸಿಯಾಗಿ ನಡೆಯುತ್ತೆ. ಈ ರೀತಿ ಫಸ್ಟೇ ಎಲ್ಲನೂ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಕುಕ್ಕರಲ್ಲಿ ಬೇಯೋಕೆ ಹಾಕ್ಬಿಟ್ರೆ ಒಂದು 2 ವಿಷಲಿಗೆಲ್ಲನೂ ಕೂಡ ನೀಟಾಗಿ ಬೆಂದೋಗುತ್ತೆ. ಅದಾದಮೇಲೆ ನೀರನ್ನು ಬಸಿದ್ಬಿಟ್ಟು ಅದರಲ್ಲಿರುವಂತಹ ಏನು ಆಲೂಗೆಡ್ಡೆನ ಕಟ್ ಮಾಡಿ ಹಾಕಿರ್ತೀವಲ್ಲ, ಅದನ್ನು ಒಂದು ಸ್ಮ್ಯಾಶರ್ ತಗೊಂಡು ಸ್ಮ್ಯಾಶ್ ಮಾಡಿ ಈ ಥರ ಸ್ಮ್ಯಾಶ್ ಮಾಡಿ ಆಮೇಲೆ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಸಿ ಕೆಲಸ, ಬೇಗನೂ ಮಕ್ಕಳಿನ ಮನೇಲಿ ಕೆಲವೊಂದು ಈಸಿ ಟಿಪ್ಸ್ನ ಫಾಲೋ ಮಾಡಬೇಕಲ್ವ, ಇದು ಒಂದು ಟಿಪ್ ಅಂತ ಹೇಳ್ಬೋದು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ದೋಸೆ ಹಿಟ್ಟು ಸ್ವಲ್ಪ ಇಡ್ಲಿ ಮಾಡಿದ್ರೂ ಕೂಡ ಇಡ್ಲಿ ಅಷ್ಟು ನೀಟಾಗಿ ಬರ್ತಾಯಿತ್ತು. ಪರವಾಗಿಲ್ಲ, ಇವಾಗ ಇಡ್ಲಿ ಪಾತ್ರೆ ಇಲ್ದಲೇ ಇರೋದ್ರಿಂದ ಇವಾಗ ದೋಸೆನೇ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ಇದಕ್ಕೆಲ್ಲನೂ ಸೋಡಾ ಬಳಸೋದಿಲ್ಲ, ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ಮಕ್ಳಿಗೆ ಸೋಡಾ ಬಳಸೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಎತ್ತಿ ಫ್ರಿಜ್ ಒಳಗಡೆ ಇಟ್ಟಿದ್ದೀನಿ. ಇನ್ನು ಯಾವಾಗಾರ ಸಂಜೆಗೆ ಏನಾದರೂ ಯೂಸ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಇವನು ಒಂದೊಂದು ಸಲ ದೋಸೆ ಅಮ್ಮ ದೋಸೆ ಅಂತ ಹೇಳ್ತಾನಲ್ವ ದೊಡ್ಡವನು, ಅವಾಗ ದೋಸೆ ಹಾಕ್ಕೊಡೋಣ. ಅಥವಾ ಈವ್ನಿಂಗ್ ಟೈಮಲ್ಲಿ ಕಾಫಿ ಏನಾದರೂ ಕುಡಿಬೇಕಾದ್ರೆ ಆವಾಗಲೂ ಕೂಡ ಒಂದು ದೋಸೆ ಹಾಕ್ಕೊಟ್ಟು ಹಾಲು ಕೊಟ್ಟರೆ ಅದ್ರ ಜೊತೆ ಹೆಚ್ಕೊಂಡು ತಿಂತಾನೆ ಅಂತ ಸ್ವಲ್ಪ ಹಿಟ್ಟನ್ನು ಎತ್ತಿಕ್ಕಿದ್ದೀನಿ. ಇವಾಗ ಎಷ್ಟು ಬೇಕು ತಿಂಡಿಗೆ ಅಷ್ಟು ಮಾತ್ರ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಬೆಂದಿರೋಂಥ ಆಲೂಗೆಡ್ಡೆ ಎಲ್ಲ. ಇವಾಗ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಆಮೇಲೆ ಕಡಲೆಬೇಳೆ ಅದೆಲ್ಲನೂ ಹಾಕ್ಕೊಂಡ್ಬಿಟ್ಟು, ಆಮೇಲೆ ಕರಿಬೇವು, ಉದ್ದುದ್ದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಫ್ರೈ ಮಾಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಒಂಚೂರು ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಬಿಟ್ಟು ಆಮೇಲೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಹಸಿರು ಜಾಸ್ತಿ ಕೆಲವರೆಲ್ಲ ಟೊಮೊಟೊನೂ ಕೂಡ ಯೂಸ್ ಮಾಡ್ತಾರೆ ಅನಿಸುತ್ತೆ, ಬಟ್ ನೋಡಿಲ್ಲ ನಾನು. ಒಂದು ರೆಸಿಪಿ ಚಾನಲ್ ನೋಡಿದ್ದೆ, ಟೊಮೊಟೊನೂ ಕೂಡ ಹಾಕಿದರು, ಅಂದರೆ ಆ್ಯಪಲ್ ಟೊಮೊಟೊ. ನಾನೇನು ಹಾಕೋಕ್ಕೋಗಿಲ್ಲ. ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾವು ತೆಂಗಿನ ತುರಿನ ಆಲೂಗೆಡ್ಡೆ ಹಾಕಾದ್ಮೇಲೆ ಹಾಕೋಕ್ಕಿಂತ ಮುಂಚೆ, ಅಂದರೆ ನಾವು ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ತಾ ಇರ್ತೀವಲ್ವ, ಆವಾಗಲೇ ತೆಂಗಿನ ತುರಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಆಲೂಗೆಡ್ಡೆನ ಹಾಕ್ಕೊಂಡ್ರೆ ಅಂದರೆ ಸಂಜೆವರೆಗೂ ಕೂಡ ಅಳಿಸೋದಿಲ್ಲ ಅದು ಆಲೂಗೆಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಅದರಲ್ಲಿ ಬೇರೆ ನನಗೆ ಆಲೂಗೆಡ್ಡೆ ಪಲ್ಯ ಸಖತ್ ಇಷ್ಟ. ಎಷ್ಟು ಕೊಟ್ಟರು ಚಪಾತಿಗಾದರೂ ಆಯಿತು ದೋಸೆಗಾದರೂ ತಿಂತೀನಿ. ಈ ರೀತಿ ನಾನು ಮಾಮೂಲಿ ಮಾಡೋದಕ್ಕಿಂತನೂ ಸಿಪ್ಪೆ ಸಮೇತ ಹಾಕಿ ಬೇಯಿಸ್ಕೊತೀನಲ್ವ, ಅದು ಮಾಡೋದಕ್ಕಿಂತನೂ ಇದು ಮಾಡೋದಕ್ಕೂ ತುಂಬ ಡಿಫ್ರೆಂಟ್ ಇದೆ. ಇದು ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗೂ ಇತ್ತು ಈ ರೀತಿ ಮಾಡೋದ್ರಿಂದ. ಆಮೇಲೆ ನಾನು ಹೇಳಿದ್ನಲ್ವ, ಇವಾಗ ಅಂದರೆ ಆಲೂಗೆಡ್ಡೆ ಹಾಕಿ ಫ್ರೈ ಮಾಡಾದ್ಮೇಲೆ ತೆಂಗಿನ ತುರಿ ಹಾಕ್ಕೊಂಡ್ರೆ ಅಳಸೋಗೋ ಚಾನ್ಸಸ್ ಇರುತ್ತೆ, ಅಥವಾ ಅಷ್ಟು ನೀಟಾಗಿ ಮಿಕ್ಸ್ ಆಗಿರಲ್ಲ. ಮುಂಚೆಯೇ ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಆಲೂಗೆಡ್ಡೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡ್ತಾ ಇರ್ಬೋದು ಈರುಳ್ಳಿ ಎಲ್ಲನೂ ಕೂಡ ಈಗ ನಾನು ಅದು ರೆಸಿಪಿ ಶೇರ್ ಮಾಡೋ ಅಷ್ಟರೊಳಗಡೆ ನನ್ನ ಮಗ ಬಂದು ಇಲ್ಲಿಗೆ ಬಡ್ಕೊಂಡು ಕುತ್ಕೊಂಡಿದ್ದ. ಅವ್ನು ಎತ್ಕೊಂಡು ಈರುಳ್ಳಿ ಎಲ್ಲನೂ ಕೊಟ್ಟಿದ್ದೆ ಆಟ ಆಡು ಅಂತ ಅಂದ್ಬಿಟ್ಟು ಅದೆಲ್ಲನೂ ಕೂಡ ಚೆಲ್ಕೊಂಡು ಇವಾಗ ಅದನ್ನೆಲ್ಲನೂ ಕೂಡ ಎತ್ತಿಡ್ತಾ ಇದ್ದೀನಿ. ಇವಾಗ ಏನಾದರೂ ಒಂದೊಂದು ಮಾಡ್ತಾನೆ, ಇಲ್ಲಾಂದರೆ ಸಿಂಕ್ ಹತ್ರಕ್ಕೆ ಬರೋದು, ಸಿಂಕ್ ಪೈಪ್ಗಳು ಎಳೆಯೋದು, ಈ ರೀತಿ ರೆಡಿ ಮಾಡ್ತಾ ಇರ್ತಾನೆ ಅವ್ನು ಏನಾದರೂ ಒಂದೊಂದು ಕೆಲಸನ. ಹಾಗೆಯೇ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದರು, ಇನ್ನೇನು ಇವಾಗೆಲ್ಲನೂ ಕೂಡ ಗೀಝರ್ ಇದೆಯಲ್ವ, ಹಂಗಾಗಿ ಏನು ತಲೆನೋವಿಲ್ಲ ಹೀಟ್ರ್ ಹಾಕಬೇಕು ಅನ್ನೋದು.
ಅಂದರೆ ನಿಮ್ಗೆ ಹೇಳಿಲ್ಲ ನಾನು ಏನು ಗೀಝರ್ ಹಾಕಿಸ್ಕೊಂಡಿರೋ ವಿಚಾರನ, ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಯಾವಾಗಾದರೂ ಹೇಳ್ತೀನಿ, ಯಾವ ಥರ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು. ಇವಾಗ ಹೀಟ್ರ್ ಹಾಕಬೇಕು, ಸ್ವಲ್ಪ ಹೊತ್ತು ಕಾಯ್ಕೊಂಡು ಕೂತ್ಕೋಬೇಕು ಅನ್ನೋದು ಏನೂ ಇಲ್ಲ. ಆರಾಮಾಗಿ ಸ್ವಿಚ್ ಆನ್ ಮಾಡಿದ ತಕ್ಷಣವೇ ನೀರು ಬರುತ್ತೆ. ಹಂಗಾಗಿ ನಮ್ಮ ಮನೆಯವರು ಕೂಡ ಸ್ನಾನಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ಅವನಿಗೂ ನಿದ್ದೆನೂ ಕೂಡ ಬಂದಿದೆ. ಅಂದರೆ ರಾತ್ರಿನೂ ಕೂಡ ಲೇಟಾಗಿ ಮಲಗಿಸಿದ್ದೆ. ಈಗ ಸೌಂಡ್ ಆಯಿತು ಅಂತ ಬೇಗ ಎದ್ಬಿಟ್ಟ. ಹಂಗಾಗಿ ಅವ್ನಿಗೆ ಚಿಕ್ಕವನಿಗೆ ಸ್ವಲ್ಪ ನಿದ್ದೆ ಬಂದಿದೆ, ಇವಾಗ ಮಲಗಿಸ್ಬೇಕು. ಹಂಗಾಗಿ ಇವಾಗ ಮತ್ತೆ ಅವ್ನ ಎತ್ಕೊಂಡೇ ದೋಸೆ ಹಾಕ್ತಾಯಿದ್ದೀನಿ. ಅವನ್ನ ಬಿಟ್ಬಿಟ್ರೆ ಸ್ವಲ್ಪ ಹೆಂಗೆ ಅಂತ ಅಂದರೆ ಮತ್ತೆ ಬರೋದು, ಅದು ಬಾಕ್ಸ್ಗಳು ಎಳೆಯೋದು, ಕಾಲು ಮೇಲೆ ಹಾಕ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತಾನೆ. ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಮಕ್ಳು ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನು ಮೊಬೈಲ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕೂರ್ಸೋಣ ತಿಂಡಿ ಆಗೋವರೆಗೂ ಅಂದರೆ ಇಲ್ಲಿ ವೀಡಿಯೋ ಶೂಟ್ ಆಗಬೇಕು. ಇರೋದೇ ಒಂದು ಮೊಬೈಲು, ಇನ್ನೊಂದು ಹಳೆ ಮೊಬೈಲ್ ಇದೆ. ಫಸ್ಟು ರಿಯಲ್ಮಿ ಶೂಟ್ ಮಾಡ್ತಿದ್ನಲ್ವ ಅದು, ಬಟ್ ಅದೇ ಅದರಲ್ಲಿ ಇನ್ನೊಂದು ಚಾರ್ಜರ್ ಇಲ್ಲ. ಈ ಮೊಬೈಲ್ ಚಾರ್ಜರ್ ಬಂದು ಸಿ ಪಿನ್ ಇದೆ, ಅದು ಮಾಮೂಲಿನೇ ಸ್ಯಾಮ್ಸಂಗ್ ಥರ. ಅದು ಚಾರ್ಜರ್ ಇಲ್ಲ, ಹಂಗಾಗಿ ಅದು ಚಾರ್ಜಿಂಗ್ ಹಾಕ್ದಲೇ ಸುಮ್ಮನೆ ಎತ್ತಿಟ್ಟಿದ್ದೀನಿ. ಇವಾಗ ಅದೊಂದು ಮೊಬೈಲ್ ಹಾಕಿ ಎತ್ತಿಡಬೇಕು. ಸ್ವಲ್ಪ ಹೊತ್ತು ಏನಾದರೂ ಒಂದು ವೀಡಿಯೋ ಶೂಟ್ ಮಾಡ್ತಿದ್ದೀನಿ ಅಂದರೆ ಒಂದು 10 ನಿಮಿಷ ಮೊಬೈಲ್ ಹಾಕಿ ಕೂರಿಸಿದ್ರೆ ಸ್ವಲ್ಪ ಹೊತ್ತು ಕೂತ್ಕೊತಾನೆ. ಮೊಬೈಲು ಜಾಸ್ತಿ ನೋಡಲ್ಲ ಇವಾಗ, ಒಟ್ಟಿನಲ್ಲಿ ಎತ್ಕೊಂಡಿರಬೇಕು ಆ ಥರ. ಸದ್ಯಕ್ಕಿರಲಿ ಅಂತ ಎತ್ಕೊಂಡೇ ದೋಸೆನ ಹಾಕ್ತಾಯಿದ್ದೀನಿ. ಹಾಗೆಯೇ ಇನ್ನು ಈ ದೋಸೆ ಎಲ್ಲ ಒಂದೇ ಸಲ ಎಲ್ಲನೂ ಏನು ಹಿಟ್ಟಿತ್ತೋ ಅದೆಲ್ಲನೂ ಕೂಡ ಮುಗಿಸ್ಬಿಟ್ಟು ಇನ್ನು ಡಬಲ್ ಸಲ ಬೇಡ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟರೊಳಗೇನೆ 10 ಗಂಟೆ ಆಗೋಯೇ ಹೋಯ್ತು. ನಾನು ಹೇಳಿದ್ದೆ 10 ಗಂಟೆವರೆಗೂನಾದರೂ ನಾನು ವೀಡಿಯೋ ಶೇರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಇನ್ನು ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋಕ್ಕೆ ಇವಾಗ ತಿಂಡಿನ ಮಾಡ್ತಾಯಿದ್ದೀನಿ, ಅಂದರೆ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ ಆಲೂಗೆಡ್ಡೆ ಪಲ್ಯ ಅಂತಲೂ. ಇನ್ನು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಾದ್ಮೇಲೆ ನಾನು ಕೂಡ ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀನಿ. 10 ಗಂಟೆವರೆಗೂ ವೀಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ, ಮಾಡಿದ್ದೀನಿ. ಇಷ್ಟು ನನ್ನ ಡೈಲಿ ರೋಟೀನ್ ಹಿಂಗಾಗುತ್ತೆ. ಒಂದೊಂದು ದಿನ ಬೇಗ ಎದ್ದರೂ ಪರವಾಗಿಲ್ಲ, ಲೇಟಾಗಿ ಎದ್ದರೂ ಪರವಾಗಿಲ್ಲ, ಇದೇ ಥರ ಇರುತ್ತೆ. ಇನ್ನು ದೊಡ್ಡವನು ಕೂಡ ಎದ್ದಿದ್ದ, ಅವನಿಗೆ ಹಾಲು ಕೊಟ್ಟು ಸಮಾಧಾನ ಮಾಡಿ ಕೂರಿಸಿದ್ದೆ. ನಮ್ಮ ಚಿಕ್ಕವನು ಕೂಡ ಮಲ್ಕೊಂಡಿದ್ದ, ಅವನ್ನ ಎಬ್ಬಿಸೋದಕ್ಕೆ ಅಂತ ಅವ್ನು ಹೋಗ್ತಾಯಿದ್ದ. ಹಂಗಾಗಿ ಅವ್ನಿಗೆ ಒಂದು ಏಟು ಹೊಡೆದು ಸುಮ್ಮನೆ ಇರು ಅಂತ ಹೇಳಿ ಕೂರಿಸಿದ್ದೀನಿ. ಇವಾಗ ನಾನು ತಿಂಡಿ ತಿನ್ನೋದಕ್ಕೆ ಕೂತ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching. Bye.